ಈ ಒಂದು ಪ್ರತಿಭಟನೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಭೀಮಾ ಬಂಧುಗಳಿಗೆ ಸ್ವಾಗತ ಕೋರುತ್ತಾ, ಏನು ಎರಡು ದಿನಗಳ ಹಿಂದೆ ಕಲಬುರಗಿ ಜಿಲ್ಲೆಯಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಅವಮಾನ ಮಾಡಿದ್ದೀರಿ, ಆ ಒಂದು ಖಂಡಿಸಿ ಇವತ್ತ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ಇದು ಕಮ್ಮನ ಹತ್ತಿರದಿಂದ ಇಲ್ಲಿ ತನಕ ಒಂದು ಪ್ರತಿಭಟನೆ ಮೆರವಣಿಗೆ ಹಮ್ಮಿಕೊಂಡಿದ್ದೀರಿ. ಏನು ಉದ್ದೇಶ ಅಂತಂದ್ರೆ, first of all Baba Saheb Ambedkar ಅವರು ಯಾರು ಅಂತಕ್ಕಂಥದ್ದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಸಂವಿಧಾನವನ್ನು ಬರೆದುಕೊಟ್ಟಿರ್ತವರು, ಕಾನೂನನ್ನು ತಿಳಿಸಿಕೊಟ್ಟಿರ್ತವರು ಮತ್ತು ಸಮ ಸಮಾಜವನ್ನು ನಿರ್ಮಾಣವನ್ನು ಕಟ್ಟಲಿಕ್ಕೆ ಅವರು ಕಾರಣಭೂತರ್ತಕ್ಕಂಥ ಮಹಾನ್ ಒಂದು ವ್ಯಕ್ತಿ. ಮಹಾನ್ ವ್ಯಕ್ತಿಗೆ ಇವತ್ತು ದಿನ ನಾಲ್ಕು ಹೆಣ್ಮಕ್ಳು ಕಿಡಿಗೇಡಿಗಳು ಏನು ಅವಮಾನ ಮಾಡಿದಿರಿ, ಆ ಒಂದು ಅವಮಾನವನ್ನು ದೇಶ ದ್ರೋಹಿ ಅಂತ ಪರಿಗಣಿಸಿ ಈ ಕೂಡಲೇ ಸರ್ಕಾರ ಅವರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ಯಾಕಂತಂದ್ರೆ ಮುಂದಿನ ದಿನಗಳಲ್ಲಿ ಏನು ಪರಿಣಾಮ ಬೀರ್ತಂತಕ್ಕಂಥದನ್ನ ನಿನ್ನೆ ಉದಾಹರಣೆ ಗುಲ್ಬರ್ಗದಲ್ಲ ನೋಡಿದಿರಿ. ನಾವು ಭೀಮನ ಮೊಮ್ಮಕ್ ಮೊಮ್ಮಕ್ ಮೊಮ್ಮಕ್ಕಳು ಮತ್ತು ಮಕ್ಕಳು ಅವರು ನಮಗೆ ಶಾಂತಿ ರೀತಿಯಾಗಿ ಹೋರಾಟ ಮಾಡೋದು ಗೊತ್ತು, ಮತ್ತೆ ಭೀಮಾ ಕೋರೆಗಾಂವ್ ಮತ್ತೆ ಮರುಸೃಷ್ಟಿ ಮಾಡೋದು ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಸಿದ್ಧಾಂತ ಗೊತ್ತು, ಬಸವಣ್ಣವರ ಕ್ರಾಂತಿಕಾರಿ ಗೊತ್ತು, ಮತ್ತೆ ಟಿಪ್ಪು ಸುಲ್ತಾನ ಖಡ್ಗನು ಗೊತ್ತು ಅಂತಕ್ಕಂಥದ್ದು. ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು ಒಂದೇ, ಶಿಕ್ಷಣವಂತರಾಗಿ ವಿದ್ಯಾವಂತರಾಗಿ ಅಂತ ಹೇಳ್ತು. ಒಂದೇ ಕಾರಣಕ್ಕೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ನಡ್ತಿದೀವಿ ಅಂತಂದ್ರೆ ನಾವ್ ಯಾರು ಏಡಿಗಳಲ್ಲ ತಿಳ್ಕೊಳ್ಳಿ. ಫಸ್ಟ್ ನಾವೇನಾದ್ರೂ ಎಗ್ರಿ ಬಿದ್ರೆ ನೀವ್ ಯಾರು ಉಳಿಯಲ್ಲ. ಭಾರತ ದೇಶದಲ್ಲಿ ನೀವೇನು ಕುರಿ ಕಾಯಕ್ಕೆ ಬಂದಿರತಕ್ಕಂತ ಆರ್ಯರು ಆರ್ ಎಸ್ ಚೀಲಗಳು ನಮ್ಮ ಮುಂದೆ ಬಾಲ ಬಿಚ್ಚಲಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂತಂದ್ರೆ ಯಾಕಂತಂದ್ರೆ ದಲಿತರ ಸಿಟ್ಟು ರಟ್ಟಿಗೆ ಬಂದರೆ ಏನಾಗ್ತದೆ ಅಂತಕ್ಕಂಥ ಮುಂದಿನ ದಿನಗಳನ್ನು ನಾವೆಲ್ಲರೂ ತೋರಿಸ್ಕೊಡ್ಬೇಕಾಗ್ತದೆ. ಏನಾಗಬೇಕಂತಂದ್ರೆ ನಾವೆಲ್ಲರೂ ವಿದ್ಯಾವಂತರಾಗಬೇಕು. ಜೊತೆ ಜೊತೆಲೆ ಇಂಥ ಒಂದು ಪ್ರಚೋದನಕಾರಿಯಾಗಿ ಒಂದು ಕಿಡಿಗೇಡಿಗಳನ್ನ ಒಂದು ಗಲ್ಲಿಗೆ ಏರಿಸುವವರೆಗೂ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಿಕೊಳ್ಬೇಕಾಗ್ತದೆ. ಆದ್ರೆ ಹಾಗಾಗಿ ನಾವು ಎಲ್ಲ ಯುವಕರಿದ್ದೀವಿ. ಮುಂದಿನ ದಿನಗಳಿಗೆ ಏನಂತಂದ್ರೆ ಶಾಂತಿಯುತವಾಗಲಿ ನಿರಂತರವಾಗಲಿ ಅವರನ್ನೇನು ಬಂಧಿಸಲಿದ್ರೆ ಮುಂದಿನ ದಿನಗಳಲ್ಲಿ ಶಾಪುರ್ ಬಂದು ಕರೆ ಕೊಡ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಯಾಕಂತಂದ್ರೆ ನಾವ್ ಯಾರು ಒಂದು ಎಲ್ಲಾ ಭೀಮ ಬಂಧುಗಳು ದಲಿತರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಆದ್ರೆ ಎಲ್ಲಿದ್ರಪ್ಪ ಹಿಂದೂಗಳೇ ಬರ್ಬೇಕು. ಬಾಬಾ ಸಾಹೇಬ್ರ ಮೀಸಲಾತಿ ತಿನ್ನಕ್ಕೆ ಬರುತ್ತೆ. ಬಾಬಾ ಸಾಹೇಬ್ರ ಅವರಿಗೆ ಅವಮಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ಎಸ್ ಸಿ ಎಸ್ ಟಿಗೆ ಅಷ್ಟೇ ಸಂವಿಧಾನ ಕೊಟ್ಟಿದ್ದಾರ? ಯಾಕೆ ನಿಮ್ಗೇನು ಕೊಟ್ಟಿಲ್ವಾ? ಆ ನಿಮಗೆ ನೆಂಡ್ರು ಮಕ್ಕಳೆಲ್ಲ ಆರಾಮಾಗಿರ್ರಿ. ನಾವೇನೋ ಬ್ಯಾಕ್ ಹೊಡೆದರು ರೋಡಿಗೆ ಬಂದು ಸ್ಟ್ರೈಕ್ ಮಾಡ್ತೀವಿ. ನಾಚಿಕೆ ಆಗ್ಬೇಕು ನಮ್ಮ ಜನ್ಮಕ್ಕೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೀಸಲಾತಿ ತಿಂತಕ್ಕಂತ ನಾಲ್ಕು ಮಕ್ಕಳು ನಾಚಿಕೆ ಆಗ್ಬೇಕು ನಿಮಗೆ. ಯಾಕಂತಂದ್ರೆ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತ್ಯೇಕವಾಗಿ ದಲಿತರಿಗೆ ಏನಾದ್ರೂ ಸಂವಿಧಾನ ಬರ್ತಿದ್ರೆ ನಾವು ಇಲ್ಲಿ ಇರ್ತಿಲ್ಲ, ಎಲ್ಲೋ ಇರ್ತಿದ್ವಿ. ಅದೇ ರೀತಿಯಾಗಿ ಸಂವಿಧಾನ ಅಂಬೇಡ್ಕರ್ ಸರ್ವ ಸಮಾಜ ಜನಾಂಗಕ್ಕೆ ಸಂವಿಧಾನವಿದೆ. ಅಂತ ಒಂದು ಸಂವಿಧಾನ ಮಹಾವ್ಯಕ್ತಿಗೆ ಅವಮಾನ ಮಾಡಿದಿತ್ತು ಅಂದ್ರೆ ಬರೇ ಒಲೆ ಮಾದಿಗೆ ಅಷ್ಟೇ ನಾವು ಸ್ಟ್ರೈಕ್ ಇಳ್ಬೇಕು. ಎಲ್ಲಿದ್ರಪ್ಪ ಎಷ್ಟೇ, ಎಲ್ಲಿದ್ರಪ್ಪ ಒಬಿಸಿ, ಎಲ್ಲಿದ್ರಪ್ಪ ಕಂಪನಿಗಾರ, ಬಾಬಾ ಸಾಹೇಬ್ ಎಷ್ಟಿ ಬೇಕು, ಎಷ್ಟಿ ಬೇಕು, ಎಷ್ಟಿ ಬೇಕು ಒಬಿಸಿ ಬೇಕಂತಿರಲ್ಲ, ಬಾಬಾ ಸಾಹೇಬ್ಗೆ ಅವಮಾನ ಆದ್ರೆ ಎಲ್ಲಿದ್ರಪ್ಪ ತೋರ್ಸ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್. ಯಾಕಂತಂದ್ರೆ ನಮಗೆ ಉರಿತದ ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಆಗಿರ್ತಕ್ಕಂಥ ನಾವೆಲ್ಲರಿಗೂ ಉರಿತದೆ. ಯಾಕಂತಂದ್ರೆ ಮೀಸಲಾತಿ ನಾವು ಯಾರು ಒಬ್ಬರೇ ತಿನ್ನಲ್ಲ, ನಮಗಿನ ಜಾಸ್ತಿ ಮೀಸಲಾತಿ ಒಬಿಸಿದವರಿಗಿದೆ. ಫಸ್ಟ್ ನೀವು ಸಂವಿಧಾನವನ್ನು ಓದ್ಕೊಳ್ಳಿ, ದಯವಿಟ್ಟು ಯಾರನ್ನು ಅನ್ಯಾಯ ಭಾವಿಸ್ಬೇಡಿ. ಯಾಕಂತಂದ್ರೆ ಒಬಿಸಿದವರು ದಯವಿಟ್ಟು ಸಂವಿಧಾನ ಓದ್ಕೇರಿ. ಬಸವಣ್ಣ, ಅಂಬಿಗರ, ವಾಲ್ಮೀಕಿ, ಕನಕ, ಕಬೀರ, ಆ ಸಾವಿತ್ರಿ ಫುಲೆ ಇವರೆಲ್ಲ ಸಿದ್ಧಾಂತವನ್ನು ಓದ್ಕೊಂಡ್ರೆ ಇಂಥ ಕೃತ್ಯಗಳು ನಡೆಯಲು ಸಾಧ್ಯನೇ ಇಲ್ಲ. ಯಾಕಂದ್ರೆ ಫಸ್ಟ್ ನಮ್ಮ ಧರ್ಮಗಳ ಗುರುಗಳು ಧರ್ಮ ಅಂತೀರಿ ಸ್ವಾಮಿ, ಎಲ್ಲಿದೆ ಧರ್ಮ? ಹಿಂದೂ ಅಂತೀರಿ, ಹಿಂದುತ್ವ ಅಂತೀರಿ. ದಲಿತರಿಗೆ ದೇವಸ್ಥಾನಗಳಲ್ಲಿ ಜಾಗ ಇಲ್ಲ, ಗುಡಿಯೊಳಗೆ ಜಾಗ ಇಲ್ಲ. ಓಕೆ, ಹಿಂದುತ್ವ ಮಾಡಿ ಸಂಬಂಧಗಳನ್ನ ಬೆಳೆಸೋಣ. ನಿಮ್ಮ ಮನೆಯಲ್ಲೇ ನಾವು ಊಟ ಮಾಡ್ತೀವಿ, ನಮ್ಮಲ್ಲಿ ಊಟ, ಅದು ಹಿಂದುತ್ವ. ಎಲ್ಲಿದೆ ಸ್ವಾಮಿ ಹಿಂದುತ್ವ? ಎಲ್ಲಿದೆ? ನಾನು ಒಂದು ಓಪನ್ ಚಾಲೆಂಜ್ ಹೇಳ್ತಾ ಇದ್ದೀನಿ ಅಂದ್ರೆ, ಹಿಂದೂ ಧರ್ಮ ಸ್ಥಾಪಕ ಯಾರಾದ್ರೂ ಕಂಡಿಡಿದ್ರೆ ಎರಡು ರೂಪಾಯಿ ಎರಡು ಲಕ್ಷ ರೂಪಾಯಿ ಬಹುಮಾನ ಇಲ್ಲೇ ವಿತರಣೆ ಮಾಡ್ತೀವಿ. ಹಿಂದೂ ಧರ್ಮದ ಸ್ಥಾಪಕ ಯಾರು ಅಂತಂದ್ರೆ ಕಂಡಿಡಿದ್ರೆ ಎರಡು ಲಕ್ಷ ರೂಪಾಯಿ ಬಹುಮಾನ ನಿಂತಲೇ ಜಾಗ ಹೇಳ್ತೇನೆ. ಯಾಕಂತಂದ್ರೆ ವಾಲ್ಮೀಕಿ ಬರೆದಿರ್ತಕ್ಕಂಥ ರಾಮ ಲಕ್ಷ್ಮಣ ಒಂದು ಕಥೆ ರೂಪದಲ್ಲಿ ಬಂದಿರತಕ್ಕಂಥ ಅವರು ಪೂಜೆ ಮಾಡೋದು ಬೇಡನಲ್ಲ. ಬಟ್ ನಾವ್ಯಾರಿಗೆ ವಿರೋಧ ಮಾಡಿವ್ರಿ ಸ್ವಾಮಿ? ದಲಿತರು ಯಾರ್ಯಾರು ವಿರೋಧ ಮಾಡಿದಿವ? ಮೊನ್ನೆ ರಾಮ ಮಂದಿರ ಉದ್ಘಾಟನೆ ಆಯ್ತು, ಯಾರಾದ್ರೂ ವಿರೋಧ ಮಾಡಿದ್ವ? ನಮ್ಮ ದಲಿತ ಸಮುದಾಯದಲ್ಲಿ ಸ್ಟೇಟಸ್ ಇಟ್ಟಿದೀವಿ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಷಯ ಬಂದಾಗೆ ನಿಮ್ಗೆ ಕುಂಡಿಗೆ ಉರಿ ಆಗ್ತದಲ್ರಿ, ಯಾಕೆ? ಯಾರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಕ್ಕಳು ಮಕ್ಕಳು ಯಾರಿಗೆ ದ್ರೋಹ ಮಾಡಿದ್ದಾರೆ ಸ್ವಾಮಿ? ಏಕವಚನದಲ್ಲಿ ಮಾತಾಡೋದು ಬೇಡ, ಯಾಕಂದ್ರೆ ವಿದ್ಯಾವಂತರು ಮುಂದಿನ ದಿನಗಳಲ್ಲಿ ಇಂಥ ಕಿಡಿಗೇಡಿಗಳನ್ನ ಮಟ್ಟ ಹಾಕ್ಬೇಕಾದ್ರೆ ಫಸ್ಟ್ ಆಫ್ ಆಲ್ ನಾವು ಉನ್ನತ ಸ್ಥಾನದಲ್ಲಿ ಆಗ್ಬೇಕು. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನೀವು ಎಲ್ಲಿ ತನಕ ರಾಜಕೀಯ ಅಲ್ಲ, ಎಲ್ಲಿ ಎಲ್ಲಿ ತನಕ I S K S ಆಗಲ್ಲ, ನಮ್ಮ ಪರಿಸ್ಥಿತಿ ಇದೇ ಆಗುತ್ತದೆ. ಫಸ್ಟ್ ಅದಕ್ಕೆ ಹೇಳ್ತಾ ಇದ್ರೆ ವಿದ್ಯಾರ್ಥಿಗಳು ಉನ್ನತ ಮಟ್ಟದಲ್ಲಿ ಓದ್ಬೇಕು, ಅಧಿಕಾರ ರಾಜಕೀಯ ಅಧಿಕಾರ ಇಡಬೇಕು. ಉನ್ನತ ಕೆ ಎಸ್ ಅಧಿಕಾರ ಆದ ಮಾತ್ರ ನಮ್ಮ ಜನ ಜನಗಳಿಗೆ ನಾವು ಉದ್ಧಾರ ಮಾಡಕ್ಕೆ ಸಾಧ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾತಾಡ್ತಾರೆ, ನಮ್ಮ ಜನಗಳು ಇವತ್ತಿನ ಬೀದಿಯಲ್ಲಿ ಇದೀವಿ ಅಂತಂದ್ರೆ ನಾವ್ ಎಲ್ಲಿರ್ಬೇಕು? ನೆಮಡ ತಗೊಂತ ಸ್ಥಾನದಲ್ಲಿ ಇರ್ಬೇಕು ಹೊರತು ಕೊಡುವಂತ ಸ್ಥಾನದಲ್ಲಿ ಇರಬಾರ್ದು ಅಂತಕ್ಕಂಥ ಮಾತನ್ನು. ಯಾಕೆ ಈ ನೆಮಡಮ ಕೊಡುವಂತ ವಿಚಾರ ನಾಲ್ಕು ನನ್ನ ಮಕ್ಕಳು ನಾವೇನಾದ್ರೂ ನೆಮಡಮ ತಗುವಂತ ಸ್ಥಾನದಲ್ಲಿ ಇರ್ಬೇಕಂತಕ್ಕಂಥ ಮಾತನ್ನ ಹೇಳ್ತಾರೆ. ಅದರಿಂದ ನಾವು ಬಾಬಾ ಸಾಹೇಬ್ರ ಮೊಮ್ಮಕ್ಕಳು ಮಕ್ಕಳು ಬುದ್ಧ ಅನ್ವಯಗಳು ಅಂತಕ್ಕಂಥ ಕಾರಣ ಶಾಂತಿಯುತವಾಗಿ ಹೋರಾಟ ಮಾಡಿದ್ವಿ. ಅದೇ ರೀತಿಯಾಗಿ ಈ ಒಂದು ಹೋರಾಟಕ್ಕೆ ಆರಕ್ಷಕ ಇಲಾಖೆಯ ಪೊಲೀಸ್ ಸಿಬ್ಬಂದಿಗಳು ಬಹಳ ಸಹಕಾರ ಮಾಡಿದಿರಿ. ಅವರಿಗೆ ನಮ್ಮ ಪರವಾಗಿ ಅವರು ಭೀಮಾರಿ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸಿ. ಯಾಕೆ ದಯವಿಟ್ಟು ಬಿಸಿ ರಕ್ತದ ಇದ್ದೇವೆ. ಯಾಕಂದ್ರೆ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿದೆ ಸರ್. ಹಂಗಾಗಿ ನಾವು ಹೋರಾಟ ಮಾಡೋಕೆ ಅನಿವಾರ್ಯ ಆಗಿದೆ. ಇನ್ನೂ ಬಹಳ ಆಗ್ತಿತ್ತು. ನಿಮ್ಮ ಮಾತಿಗೆ ಗೌರವ ಕೊಟ್ಟು ಶರಣವ್ರ ಟೀಮ್ ಅವರೆಲ್ಲ ಗೌರವ ಕೊಟ್ಟು ಬಂದಿದ್ದೀರಿ. ಇದು ನಾವು ಹೋರಾಟ ಅಷ್ಟೇ, ಆ ಆ ಸಂಘ ಈ ಸಂಘ ಅನ್ನೋದಲ್ಲ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಆಗಿದೆ. ಎಲ್ಲ ಜನಾಂಗದವ್ರು ಬರ್ಬೇಕನ್ನೋದು ನಮ್ಮ ಉದ್ದೇಶ ಸರ್. ಯಾಕಂತಂದ್ರೆ ಮೀಸಲಾತಿ ಎಲ್ಲರಿಗಿದೆ, ಬರೇ ಎಸ್ ಸಿ ಎಸ್ ಟಿಗಿಲ್ಲ. ಹಾಗಾಗಿ ಎಲ್ಲರೂ ಮುಂದಿನ ದಿನಗಳಲ್ಲಿ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಮಾತ್ರ ಸೈದಕ್ಕೆ ಒಂದು ಸ್ಥಾನಮಾನ ಹಕ್ಕು ಸಿಗ್ತಕ್ಕಂಥದ್ದನ್ನು ಮಾತ್ರ ಹೇಳ್ತಾ, ಈ ಒಂದು ಪ್ರತಿಭಟನೆಗೆ ಆಗಮಿಸಿ ನನಗೆರಡು ಮಾತನಾಡಲು ಅವಕಾಶ ಮಾಡಿಕೊಡ್ತಕ್ಕಂಥ ಎಲ್ಲರಿಗೆ ಜೈ ಭೀಮ್ ವಂದಿಸ್ತಾ ಎಲ್ಲರಿಗೂ ನಾನು ಮಾತು.